Shreevari Kannada vykarana ತರಗತಿಗೆ ಸ್ವಾಗತ. ಏಳನೇ ತರಗತಿಯ ತಿಳಿ ಕನ್ನಡದ ಪಾಠ ಅಂತಿಮ ವಿದಾಯ ಇದರ ಒಂದು ನೋಟ್ಸನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ವೈದ್ಯನ ನಡಿಗೆಯಲ್ಲಿ ಧಾವಂತವಿತ್ತು ಏಕೆ? ವೈದ್ಯರ ಒಂದು ನಡಿಗೆಯಲ್ಲಿ ಧಾವಂತ ಅಂದರೆ ತುಂಬ ಜೋರಾಗಿ ಜಲ್ದಿ ಜಲ್ದಿ ಬರ್ತಾಯಿದ್ರು, ಯಾಕೆ ಅಂತ. ರೋಗಿ ಒಬ್ಬನನ್ನು ಉಳಿಸಲು ತನ್ನಿಂದಾಗಿ ತಡವಾಗುತ್ತಿದೆಯಲ್ಲ ಎಂಬ ತಳಮಳದಿಂದ ವೈದ್ಯನು ನಡಿಗೆಯಲ್ಲಿ ಧಾವಂತವಿತ್ತು. ಆಪರೇಷನ್ ಕೊಠಡಿಯ ಬಳಿಯಿದ್ದ ತಂದೆಯ ಮುಖದಲ್ಲಿ ಯಾವ ಆತಂಕವಿತ್ತು? ಆಪರೇಷನ್ ಕೊಠಡಿಯ ಬಳಿ ಇದ್ದ ತಂದೆಯು ಒಳಗೆ ಮಲಗಿರುವ ತನ್ನ ಮಗನಿಗೆ ಏನಾಗಿ ಬಿಡುತ್ತೋ, ಮತ್ತೆ ಆತನನ್ನು ಜೀವಂತವಾಗಿ ನೋಡುತ್ತೇನೋ ಇಲ್ಲವೋ ಎಂಬ ಆತಂಕ ಅವನ ಮುಖದಲ್ಲಿ ಅಸಹನೆ ತಾಂಡವಾಡುತ್ತಿತ್ತು. ಸಾವಿನ ಬಗ್ಗೆ ವೈದ್ಯರು ಏನೆಂದು ಹೇಳಿದರು? ವೈದ್ಯರಾದವರು ಸಾವನ್ನು ಮುಂದೂಡಬಹುದೇ ವಿನ ಸಾವಿನಿಂದ ಸಂಪೂರ್ಣವಾಗಿ ಬಚಾವು ಮಾಡುವ ಶಕ್ತಿ ನಮಗಿಲ್ಲ ಎಂದು ಸಾವಿನ ಬಗ್ಗೆ ವೈದ್ಯರು ಹೇಳಿದರು. ವ್ಯಕ್ತಿಗೆ ಕಷ್ಟ ಭಾರ ಅರ್ಥವಾಗುವುದು ಯಾವಾಗ? ನಾವು ಆ ಕಷ್ಟದ ಭಾಗವಾಗದೇ ಇದ್ದಾಗ ಅದಕ್ಕೆ ಸಾಂತ್ವನ ಹೇಳುವುದು ತುಂಬ ಸುಲಭ. ಆದರೆ ನಾವೇ ಆ ಕಷ್ಟಕ್ಕೆ ಸಿಲುಕಿದಾಗ ಅದರ ಭಾರ ಅರ್ಥವಾಗುವುದು ಕಠಿಣ. ಐದನೇದು, ವೈದ್ಯರು ಆಪರೇಷನ್ ಮುಗಿಸಿ ಅವಸರದಿಂದ ಮನೆಗೆ ತೆರಳಿದ್ದು ಏಕೆ? ಡಾಕ್ಟರ್ ಬೇಗ ಆಪರೇಷನ್ ಮಾಡಿ ಮನೆಗೆ ಯಾಕೆ ಹೋದರು ಅಂತ. ವೈದ್ಯರು ಆಪರೇಷನ್ ಮುಗಿಸಿ ತಮ್ಮ ಮಗನ ಅಂತಿಮ ವಿದಾಯಕ್ಕಾಗಿ ಅವಸರದಿಂದ ಮನೆಗೆ ತೆರಳಿದರು. ತಮ್ಮ ಮಗನ ಒಂದು ಅಂತ್ಯ ಸಂಸ್ಕಾರಕ್ಕಾಗಿ ಅವರು ತಮ್ಮ ಮನೆಗೆ ಅವಸರದಿಂದ ಅವರು ಹೋದರು. ಸ್ವಂತ ವಾಕ್ಯದಲ್ಲಿ ಬಳಸಿ. ಧಾವಂತ, ರಸ್ತೆ ಅಪಘಾತಕ್ಕೆ ಒಳಗಾದವರ ಸಹಾಯಕ್ಕೆ ಧಾವಂತದಿಂದ ಜನರು ಓಡಿ ಬಂದರು. ಸಾಂತ್ವನ, ನೊಂದವರಿಗೆ ನಮ್ಮ ಸಾಂತ್ವನದ ಮಾತುಗಳು ನೆಮ್ಮದಿ ನೀಡುತ್ತವೆ. ಪಾರಾಗು, ಕಟ್ಟಡ ಕುಸಿತದಿಂದ ಜನರು ಪಾರಾದರು. ಮೂದಲಿಸು, ನಾವು ಹಿರಿಯರನ್ನು ಮೂದಲಿಸಬಾರದು. ನಿಮಗೆ ಗೊತ್ತಿದ್ದರೆ ನೀವೇ ಓನಾಗಿ ಫ್ರೇಮ್ ಮಾಡ್ಬೋದು, ಇದೇ ಬರಿಬೇಕು ಅಂತೇನಿಲ್ಲ. ನಿಮ್ಮ ಶಿಕ್ಷಕರು ಹೇಳಿರುವಂಥ ಅಥವಾ ನಿಮಗೆ ಏನಾದರೂ ಓನಾಗಿ ಗೊತ್ತಿದ್ದರೆ ನೀವು ಅದನ್ನು ಬರಿಬಹುದು.
ಆಕ್ರೋಶ. ರೈತರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ವಿದಾಯ. ಕರ್ಣನ ಸಾವಿನ ವಿದಾಯ ದುರ್ಯೋಧನನಿಗೆ ವೇದನೆ ತಂದುಕೊಟ್ಟಿತು ಅಥವಾ ವೈದ್ಯರು ತನ್ನ ಮಗನಿಗೆ ಅಂತಿಮ ವಿದಾಯವನ್ನು ಹೇಳಿದರು. ಅದನ್ನು ಸಹ ನೀವು ಬರಿಬಹುದು. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ರೋಗಿ ನಿರೋಗಿ, ದುಃಖ ಸುಖ, ಸುಖ, ಶಕ್ತಿ ನಿಶ್ಶಕ್ತಿ, ಶಾಂತ ಅಶಾಂತ, ಸಾವು ಹುಟ್ಟು, ಅಂತಿಮ ಆರಂಭ, ಅಸಹನೆ ಸಹನೆ, ಪ್ರಾಮಾಣಿಕತೆ ಅಪ್ರಾಮಾಣಿಕತೆ. ಅನ್ಯದೇಶೀಯ ಪದಗಳಿಗೆ ಸಮಾನಾಂತರ ಕನ್ನಡ ಪದಗಳನ್ನು ಬರೆಯಿರಿ. ಫೋನ್ ದೂರವಾಣಿ, ರೂಮ್ ಕೊಠಡಿ, ಆಪರೇಷನ್ ಶಸ್ತ್ರಚಿಕಿತ್ಸೆ, ಆಕ್ಸಿಡೆಂಟ್ ಅಪಘಾತ, ಥಿಯೇಟರ್ ಚಿತ್ರಮಂದಿರ, ಸಿಸ್ಟರ್ ಸೇವಕಿ. ಇದರ ಒಂದು 2-3 ವಾಕ್ಯ ಮತ್ತು ಯಾರು ಯಾರಿಗೆ ಹೇಳಿದರೋ ಅದರ ಒಂದು ಬೇರೆ ಒಂದು ವಿಡಿಯೋ ಇದೆ, ಅದನ್ನು ಚೆಕ್ ಮಾಡಿ. ಅದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಧನ್ಯವಾದಗಳು.